ಈ ದಿನ ನಮ್ಮ ಕುಂಬ್ರಾವತ್ನಲ್ಲಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಪ್ರಗತಿ ಚಾರಿಟಬಲ್ ಟ್ರಸ್ಟಿಂದ ಉರುಳಿ ಬಿತ್ತನೆ ಬೀಜ ಮತ್ತು ಬಡವರಿಗೆ ಹೊದಿಕೆಯನ್ನು ಕೊಡುವ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಪ್ರಗತಿ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರಾದಂಥ ಮುನೇಶ್ ಸರ್ ಅವ್ರಿಗೂ ಹಾಗೂ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ವೆಂಕಟರಮಣಪ್ಪ ಅವ್ರಿಗೂ, ಉಪಾಧ್ಯಕ್ಷರಾದಂಥ ಭೂಲಕ್ಷ್ಮಿ ಮಂಜುನಾಥ್ ಅವ್ರಿಗೂ, ನಮ್ಮ ಅಭಿವೃದ್ಧಿ ಅಧಿಕಾರಿಗಳಿಗೂ, ಪತ್ರಿಕಾ ಮಿತ್ರರಿಗೂ, ಎಲ್ಲ ಸಾರ್ವಜನಿಕರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ನಾವು ನಮ್ಮ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಬಗ್ಗೆ ಹೇಳಬೇಕು ಅಂದರೆ, ಅದೊಂಥರ ಗಿಡವಾಗಿರೋದು ಇವಾಗ ಹೆಮ್ಮರವಾಗಿ ಬೆಳೆದಿದೆ. ಆ ಒಂದು ಸಂಸ್ಥೆ ಸಾಮಾಜಿಕ ಕಾರ್ಯಕ್ರಮಗಳನ್ನು ಹಲವಾರು ಮಾಡ್ತಾ ಇದೆ. ಯಾಕಂದರೆ ಒಂದು ಸ್ಥಳೀಯ ಸರ್ಕಾರ ಇರ್ಬೋದು, ಒಬ್ಬ ಜನಪ್ರತಿನಿಧಿ ಇರ್ಬೋದು, ಇಡೀ ಗ್ರಾಮವನ್ನಾಗಲಿ ಅಥವಾ ಇಡೀ ಪಂಚಾಯತಿಯನ್ನಾಗಲಿ ಸರ್ಕಾರದಿಂದ ಬರುವಂಥ ಸೌಲಭ್ಯಗಳಲ್ಲಿ ಅಭಿವೃದ್ಧಿ ಮಾಡೋದಕ್ಕೆ ಆಗೋದಿಲ್ಲ. ಯಾಕಂದರೆ ಅಷ್ಟು ಸೌಲಭ್ಯ ಮಾಡೋಕ್ಕಾಗೋದಿಲ್ಲ. ಯಾಕಂದರೆ ಒಂದು ಸಂಸ್ಥೆ ಇಡೀ ತಾಲೂಕನ್ನಾಗ್ಬೋದು, ಇಲ್ಲ ಈ ಗ್ರಾಮವನ್ನಾಗ್ಬೋದು, ಒಂದು ಉನ್ನತ ಮಟ್ಟದಲ್ಲಿ ಅಭಿವೃದ್ಧಿಪಡಿಸುವಂಥ ಒಂದು ಕಾರ್ಯಕ್ರಮಗಳನ್ನು ಒಂದು ಈ ಸಂಸ್ಥೆ ಹಮ್ಮಿಕೊಂಡಿದೆ.
ಇಲ್ಲಿ ಹಿಡ್ಕೊ, ಅದ್ರಲ್ಲಿ ಸೈನ್ ಹಾಕ್ಸ್ಕೊಂಡ್ಬಿಡ್ತೀನಿ ಹಾಂ.
ಯಾಕಂದರೆ ಸರ್ಕಾರ ಮಾಡದೇ ಇರುವಂಥ ಕಾರ್ಯಕ್ರಮಗಳನ್ನು ಈ ಸಂಸ್ಥೆ ಮಾಡ್ತಾ ಇದೆ. ಇದೊಂದು NGO ಸಂಸ್ಥೆ. ಇದು ಈ ಸಂಸ್ಥೆ ಇನ್ನೂ ಸ್ವಲ್ಪ ಉನ್ನತ ಮಟ್ಟದಲ್ಲಿ ಬೆಳೆದು ಇನ್ನೂ ಉನ್ನತ ಉನ್ನತ ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತ ಆಶಿಸೋಣ. ಅವ್ರಿಗೆ ಒಳ್ಳೆಯದಾಗಲಿ. ಅವ್ರಿಗೆ ಈ ಕಾರ್ಯಕ್ರಮಗಳು ಮಾಡೋದ್ರಿಂದ ಎಲ್ಲರೂ ಆಶೀರ್ವಾದ ಅವ್ರ ಮೇಲೆ ಇದ್ದು ಇನ್ನು ಉನ್ನತ ಮಟ್ಟದಲ್ಲಿ ಬೆಳಿಬೇಕು ಅಂತ ಆಶಿಸುತ್ತಾ ನಮ್ಮ ಒಂದೆರಡು ಮಾತುಗಳನ್ನು ಆಡಲು ಅವಕಾಶ ಮಾಡಿಕೊಟ್ಟ ಎಲ್ರಿಗೂ ನಮಸ್ಕರಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಇಲ್ಲಿ ಸೇರಿರುವಂಥ ಎಲ್ಲರಿಗೂ ನಮಸ್ಕಾರ. ಇವತ್ತು ಏನು ನಮ್ಮ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಈ ಒಂದು ಹಿಂಗಾರು ಬೆಳೆಯಲ್ಲಿ ನೀವೆಲ್ಲರೂ ಕೂಡ ಚೆಲ್ಲಬೇಕು, ಆ ಬೆಳೆಯನ್ನು ತೆಗಿಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಆ ಒಂದು ರೈತರಿಗೆ ರೀಚ್ ಆಗೋ ನಿಟ್ಟಿನಲ್ಲಿ ನಾವು ಕೆಲಸ ಮಾಡೋಣ ಅಂತ ಆಲೋಚನೆ ಮಾಡಿ ಇವತ್ತೆಲ್ಲ ಉರುಳಿಯನ್ನು ಇಲ್ಲಿ ತಂದಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಅದು ತುಂಬ ನಿಜವಾಗ್ಲೂ ಹೇಳ್ಬೇಕಂದ್ರೆ ಖುಷಿ ಆಗುತ್ತೆ. ಯಾಕಂತಂದರೆ ಜನದ ಇನ್ವಾಲ್ವ್ಮೆಂಟ್ಗಿಂತ ಇವತ್ತು ಗ್ರಾಮ ಪಂಚಾಯತ್ ಇನ್ವಾಲ್ವ್ಮೆಂಟ್ ಆಗಿದೆಯಲ್ಲ, ಅದು ನಿಜವಾಗ್ಲೂ ಖುಷಿ ತರುವಂಥದ್ದು. ಈಗ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಈ ವೇದಿಕೆ ಮೇಲೆ ಇದ್ದಾರೆ, ಉಪಾಧ್ಯಕ್ಷರು ವೇದಿಕೆ ಮೇಲೆ ಇದ್ದಾರೆ, ಸದಸ್ಯರು ವೇದಿಕೆ ಮೇಲೆ ಇದ್ದಾರೆ, ಮತ್ತು ನಮ್ಮ PDO ಸಾಹೇಬರೆಲ್ಲ ವೇದಿಕೆ ಮೇಲೆ ಇದ್ದಾರೆ. ಇವರೆಲ್ಲ ಕೂಡ ನಿಜವಾಗ್ಲೂ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ, ಮತ್ತು ಇದೇ ರೀತಿಯಾಗಿ ನಮ್ಮ ಪ್ರಭಾಕರ್ ಸರ್ ಅವರು ಏನು ಸಾವಯವ ಕೃಷಿ ತಜ್ಞರು ಅಂತ ನಾವು ಕರಿಬೋದು. ನೈಸರ್ಗಿಕವಾಗಿ ಯಾವ ರೀತಿ ಕೃಷಿ ಮಾಡ್ಬೋದು, ಗೊಬ್ಬರ ಇಲ್ಲದೆ, ರಾಸಾಯನಿಕಗಳನ್ನು ಬಳಸದೆ, ಮದ್ದು ಅದನ್ನೆಲ್ಲ ಬಳಸದೆ ನಾವು ಯಾವ ರೀತಿ ಕೃಷಿ ಮಾಡ್ಬೋದು ಅನ್ನೋದನ್ನು ನಮ್ಮ ಪ್ರಭಾಕರ್ ಸರ್ ಅವರು ನಿಜವಾಗ್ಲೂ ಹೇಳ್ಕೊಡ್ತಾರೆ. ಅವ್ರ ಹತ್ರ ಬೇಕಾದ್ರೆ ಯಾರು ಬೇಕಾದರೂ ಹೋಗಿ ಕಲಿಬೋದು. ಸೊ ಅದಿರಲಿ. ಸೊ ಏನಪ್ಪ ವಿಶೇಷ ಅಂತಂದರೆ, ಇವತ್ತು ಈ ವರ್ಷ ಮುಂಗಾರು ತುಂಬ ಕೈ ಕೊಟ್ಟಿದೆ, ಅದೆಲ್ಲರಿಗೂ ಗೊತ್ತಿರೋ ವಿಷಯ. ಈಗಾಗಲೇ ಸಹ ಕೂಡ ಹೇಳಿದ್ದಾರೆ. ಮುಂಗಾರು ಮಳೆ ಏನು ಮಳೆ ಎಲ್ಲ ಕೈ ಕೊಡ್ತು. ಇವಾಗ ಅದರಲ್ಲಿಲ್ಲ ಅಂತಂದ್ರೆ ಇದರಲ್ಲಾದರೂ ತಗೋಬೇಕಲ್ಲ, ಹಿಂಗಾರಲ್ಲಾದರೂ ನಾವೇನಾದರೂ ಬೆಳ್ಕೋಬೇಕು. ಅದು ಮೇವಾಗಿರ್ಬೋದು ಅಥವಾ ಏನು ಕಾಳಾಗಿರ್ಬೋದು, ಬಿತ್ತನೆ ಕಾಳಾಗಿರ್ಬೋದು, ಏನಾದರೂ ಆಗಿರ್ಬೋದು. ಸೊ ಅದನ್ನು ಪಡ್ಕೊಳ್ಳಿಕ್ಕೆ ನಾವು ಈಗ ಏನು ಮಾಡಿದ್ವಿ, ಈ ಸಮಯಕ್ಕೆ ಅನುಗುಣವಾಗಿ, ಈ ವಾತಾವರಣಕ್ಕೆ ಅನುಗುಣವಾಗಿ ಏನು ಕೊಡ್ಬೋದು ಅಂತಂದರೆ ಹುರುಳಿ ಕೊಡ್ಬೋದು ಅಂತ ಆಲೋಚನೆ ಮಾಡಿ ಹುರುಳಿಯನ್ನು ನಾವು ಇವತ್ತು ತಗೊಬಂದಿದ್ದೀವಿ. ಯಾರೆಲ್ಲ ಇವತ್ತು ತಗೊಳ್ತೀರೋ ದಯವಿಟ್ಟು ಇದನ್ನೆಲ್ಲ ನೀವು ಅಚ್ಚುಕಟ್ಟಾಗಿ ಉಪಯೋಗಿಸ್ಕೊಂಡು ಅದರಿಂದ ಬೆಳೆ ಬೆಳ್ಕೊಂಡು ಹಸುಗಳಿಗೆ, ಪ್ರಾಣಿಗಳಿಗೆ, ನೀವು ಸಾಕು ಪ್ರಾಣಿಗಳಿಗೆ ಅದೆಲ್ಲ ಮೇವನ್ನು ನೀವು ಪಡ್ಕೊಂಡು ಅದರಲ್ಲಿ ಬರುವಂಥ ಒಂದು ಇಳುವರಿ ಕೂಡ ಆಗಿರ್ಬೋದು, ಅದನ್ನು ನೀವು ಬಳಸ್ಕೊಂಡು ಮುಂದಿನ ಪೀಳಿಗೆ ಕೂಡ ನೀವು ಉಳಿಸ್ಕೋಬೇಕಾಗ್ತದೆ. ಸೊ ಆ ನಿಟ್ಟಿನಲ್ಲಿ ನಾವು ಈ ಒಂದು ಕೃಷಿ ವಿಭಾಗದಲ್ಲಿ ನಾವು ಕೆಲಸ ಮಾಡಬೇಕು ಅಂತ ಇವತ್ತು ನಾವೇನು ಇಲ್ಲಿ ಸೇರಿದ್ವಿ. ನಿಜವಾಗ್ಲೂ ನಾನು ಪ್ರಭಾಕರ್ ಸರ್ ಅವ್ರಿಗೆ thanks ಹೇಳ್ಬೇಕು. ಯಾಕಂತಂದರೆ ಈ ಕಾರ್ಯಕ್ರಮವನ್ನು ಇಷ್ಟು ನೀಟಾಗಿ ಅಚ್ಚುಕಟ್ಟಾಗಿ ಮಾಡಿ ಅದೆಲ್ಲ ಅರೇಂಜ್ಮೆಂಟ್ ಮಾಡಿಸಿ ಬ್ಯಾಗ್ಸ್ ಎಲ್ಲ ಫಿಲ್ ಮಾಡಿದ್ರೆ ನಿಜವಾಗ್ಲೂ thank you sir. ಮತ್ತು ಎಲ್ಲ ತಿಮ್ರಾವತ್ನಹಳ್ಳಿ ಎಲ್ಲ ಗ್ರಾಮ ಪಂಚಾಯತಿ ಇಂದ ಬಂದಿರುವಂಥ ಎಲ್ಲ ಗ್ರಾಮಸ್ಥರಿಗೆಲ್ಲ ಕೂಡ ನಾನು ನಿಜವಾಗ್ಲೂ ಧನ್ಯವಾದಗಳನ್ನ ತಿಳಿಸ್ತೀನಿ. ನಾವೇನು ಇವತ್ತು ಹುರುಳಿಕಾಳು ಕೊಡ್ತಾ ಇದ್ವಿ, ಅದ್ರ ಜೊತೆಗೆ ಒಂದು ವಿಶೇಷ ಚೇತನರು ಅಥವಾ ವಿಕಲಚೇತನರು ಮತ್ತು ವಯೋ ವೃದ್ಧರು ಏನಿದ್ದೀರಿ ಅವ್ರಿಗೂ ಕೂಡ ಸ್ವಲ್ಪ ಬೆಡ್ಶೀಟನ್ನು ಕೊಡೋಣ, ಇನ್ನೇನು ಚಳಿಗಾಲ ಬರುತ್ತೆ ಅನ್ನೋ ಉದ್ದೇಶದಿಂದ ಅದನ್ನು ಕೂಡ ನಾವು ಸ್ವಲ್ಪ ಸ್ವಲ್ಪ ಬೆಡ್ಶೀಟ್ಸನ್ನು, ಹೊದಿಕೆಗಳನ್ನು ನಾವು ತಗೊಬಂದಿದ್ದೀವಿ. ಸೊ ಅದೆಲ್ಲ ಕೂಡ ನಾವು ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ. ಸೊ ನಾನು ಮನವಿ ಮಾಡೋದು ಇಷ್ಟೇ, ಈಗ ಎಲ್ಲ ಪಂಚಾಯತಿ ಅಧಿಕಾರಿಗಳು, ಅಧ್ಯಕ್ಷರುಗಳು ಎಲ್ಲ ಕೂಡ ಇಲ್ಲೆಲ್ಲ ಆಸೀನರಾಗಿದ್ದಾರೆ. ನೀವೆಲ್ಲ ಬಯಸಿದರೆ ನಿಮಗೆಲ್ಲ ಏನೆಲ್ಲ ಸೌಕರ್ಯಗಳು ಬೇಕೋ ಅವರೆಲ್ಲ ಸದಾ ಮಾಡಲಿಕ್ಕೆ ಸಿದ್ಧರಿದ್ದಾರೆ. ಯಾಕಂದರೆ ಎಲ್ಲ ಒಂದು ಯಂಗ್ ಮೈಂಡ್ ಸೆಟ್ ಇರುವಂಥ ವ್ಯಕ್ತಿಗಳೇ ಆಗಿದ್ದಾರೆ. ಸೊ ಅವರು ಕೂಡ ಇದರಲ್ಲಿ ಕಾಳಜಿ ಇರುವಂಥವ್ರು ಆಗಿದ್ದಾರೆ. ಅದೆಲ್ಲ ಅದಕ್ಕೋಸ್ಕರ ನಾನೆಲ್ಲ ಎಲ್ಲ ತಾಯಂದ್ರಲ್ಲೆಲ್ಲ ಕೂಡ ನಾನು ರಿಕ್ವೆಸ್ಟ್ ಮಾಡ್ತೀನಿ, ನಿಮ್ಗೇನಾದರೂ ಅವಶ್ಯಕತೆ ಇದ್ದಾಗ ದಯವಿಟ್ಟು PDO ಸಾರ್ನ ಮತ್ತು ಅಧ್ಯಕ್ಷನೆಲ್ಲ ನೀವು ಕಾಂಟ್ಯಾಕ್ಟ್ ಮಾಡಿ ಏನಾದರೂ ಸಹಕಾರವನ್ನು ನೀವು ಪಡ್ಕೋಬೋದು ಅಂತ ಹೇಳ್ತಾ, ಮತ್ತು ಸರ್ಕಾರದಲ್ಲೂ ಕೂಡ ನಾನು ಮನವಿ ಮಾಡ್ತೀನಿ, ಪಂಚಾಯತಿ ಆಗಿರ್ಬೋದು ಅಥವಾ ಅದಕ್ಕಿಂತ ಮೇಲ್ಪಟ್ಟಂಥ ಸರ್ಕಾರಗಳು ಕೂಡ ಆಗಿರ್ಬೋದು, ಕೃಷಿ ಇಲಾಖೆಗಳಾಗಿರ್ಬೋದು, ಅದು ಪದೇ ಪದೇ ಅದಕ್ಕೆ ಮಾನಿಟರ್ ಮಾಡುವಂಥ ಒಂದು ಇಲಾಖೆಗಳಿದ್ದಾವೆ, ಕೃಷಿಗೆ ಸಂಬಂಧಪಟ್ಟಂಥ ಇಲಾಖೆಗಳು. ಇದೆಲ್ಲ ಗಮನಿಸಬೇಕು. ಮುಂಗಾರು ಮಳೆ, ಹಿಂಗಾರು ಮಳೆ ಅದೆಲ್ಲ ಗಮನಿಸಿ, ಈಗ ಮಳೆ ಇಲ್ಲ, ಹಿಂಗಾರು ಮಳೆಯಲ್ಲಿ ಏನಾದರೂ ರೈತರಿಗೆ ಏನಾದರೂ ಕೊಟ್ಟು ಬೆಳೆಸುವಂಥ ಕಾರ್ಯಕ್ರಮಗಳನ್ನು, ಯೋಜನೆಗಳನ್ನು ಸರ್ಕಾರ ಕೂಡ ಮಾಡಬೇಕಾಗುತ್ತೆ ಅಥವಾ ಕೃಷಿ ಇಲಾಖೆಗಳು ಕೂಡ ಮಾಡಬೇಕಾಗುತ್ತೆ. ಮಾಡಿ ಅಂತ ಈ ವೇದಿಕೆ ಮುಖಾಂತರ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಅದ್ರ ಜೊತೆಗೆ ಎಲ್ಲ ಏನು ಸೇರಿದ್ರಿ ಇದೆಲ್ಲ ದಯವಿಟ್ಟು ನೀವು ಉನ್ನತ ರೀತಿಯಲ್ಲಿ ಬಳಕೆ ಮಾಡಿಕೊಂಡು ಅದನ್ನು ಏನು ಟೈಮ್ ಸರಿಯಾಗಿ ನೆಲಕ್ಕೆ ಹಾಕಿ ನೀವು ಉಪಯೋಗಿಸ್ಕೋಬೇಕು ಅಂತ ಹೇಳ್ತಾ, ಇನ್ನೂ ಈ ಒಂದು ಈಗ ಈ ಸಾರ್ ಅವ್ರು ಹೇಳ್ತಾ ಇದ್ರು, ಇದಲ್ಲದೆ ನಮ್ಮ ಪ್ರಗತಿ ಚಾರಿಟೇಬಲ್ ಟ್ರಸ್ಟು ಎಲ್ಲರಿಗೂ ಗೊತ್ತಿರೋ ರೀತಿಯಲ್ಲಿ ಸರ್ಕಾರಿ ಶಾಲೆಗಳನ್ನು ಕೂಡ ನಾವು ಡೆವಲಪ್ ಮಾಡ್ತಾ ಇದ್ದೀವಿ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ನಲಿಕಲಿ ಚೇರ್ಸು ಸರ್ಕಾರಿ ಶಾಲೆಗಳಿಗೆ ಬೇಕಾಗಿರುವಂಥ ಏನೆಲ್ಲ ಲಿಸ್ಟ್ ಇದೆ ದಯವಿಟ್ಟು ನೀವು ಕೊಡಿ ಸರ್. ಅದಕ್ಕೂ ಮೊದಲು ಏನಂತಂದರೆ ನಿಜವಾಗ್ಲೂ ನಾನು ನಿಮಗೆ ಅಭಿನಂದನೆ ತಲುಪಿಸ್ಬೇಕಾಗುತ್ತೆ. ಯಾವ ವಿಷಯಕ್ಕಂತಂದರೆ, ಒಬ್ಬ ಸಾಧಾರಣ ಪಂಚಾಯತಿ ಅಧಿಕಾರಿಗಳು ಮುಂದೆ ಬಂದು ಈಗ ಏನು ಸರ್ಕಾರಿ ಶಾಲೆಗಳ ಬಗ್ಗೆ ಆಸಕ್ತಿ ತೋರ್ತಿದ್ರಲ್ಲ, ನಿಜವಾಗ್ಲೂ ಅದಕ್ಕೆ ಶ್ಲಾಘನೆಯನ್ನು ನಾವು ವ್ಯಕ್ತಪಡಿಸ್ಬೇಕಾಗ್ತದೆ. ಸೊ ಯಾಕಂತಂದರೆ ಶಾಲೆಗಳಲ್ಲಿ ಇರುವಂಥ ಒಂದು ಟೀಚರ್ಸ್ ಆಗಿರ್ಬೋದು, ಅವರ ಒಂದು ಇಂಟ್ರೆಸ್ಟ್ ಮೇಲೆ ನಾವು ಕೆಲಸ ಮಾಡ್ತೀವಿ. ಯಾವತ್ತಾದರೂ ಕೂಡ ನಾವೇನಾದ್ರು ಸಪೋರ್ಟ್ ಮಾಡ್ಬೇಕಂತಂದರೆ ಸುಮ್ಮನೆ ಎಲ್ಲೋ ಒಂದು ಹತ್ರ ಫೋನ್ ಮಾಡಿಬಿಟ್ಟು ಸರ್ ಏನಾದರೂ ಹೆಲ್ಪ್ ಮಾಡಿ ಅಂತ ಕೇಳಿದ್ರೆ ಕೊಡೋಕ್ಕಾಗೋದಿಲ್ಲ. ಅವ್ರು ಪದೇ ಪದೇ ಅವ್ರ ಆಸಕ್ತಿ ತೋರಿಸ್ಬೇಕು. ಅವ್ರ ಪರವಾಗಿ ನೀವೇ ತೋರಿಸ್ಬಿಟ್ಟಿದ್ರಲ್ಲ, ನಿಜವಾಗ್ಲೂ ಅದಕ್ಕೋಸ್ಕರ ನೀವು ಆಲೋಚನೆ ಮಾಡಿ ಅದೆಲ್ಲ ಲಿಸ್ಟ್ ಕಲೆಕ್ಟ್ ಮಾಡಿ ಏನು ಬೇಕು ಅನ್ನೋದನ್ನು ಆದಷ್ಟು ಬೇಗ ನಾವು ಇದೇ ಹೆಡ್ ಕ್ವಾರ್ಟ್ರಲ್ಲಿ ಮಾಡೋ ಥರ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳ್ತಾ, ಆಮೇಲೆ ಬರೀ ಹಿಂಗಾರಕ್ಕೆ ನಾವು ನಿಲ್ಲೋದಿಲ್ಲ, ಮತ್ತೆ ಮುಂಗಾರಿಗೂ ಬರ್ತೀವಿ. ಇನ್ನು ಕೃಷಿ ಚಟುವಟಿಕೆಗಳು ಕೂಡ ನಾವು ಜೊತೆ ಸೇರ್ತೀವಿ. ಯಾರಾದರೂ ಬಡ ರೈತರಿದ್ದರೆ, ತುಂಬ ಬಡ ರೈತರಿದ್ದರೆ ಅವ್ರಿಗೆ ನಿಜವಾಗ್ಲೂ ವ್ಯವಸಾಯದ ಮೇಲೆ ತುಂಬ ಆಸಕ್ತಿ ಇದ್ದು ಸಾಧನ ಸಲಕರಣೆಗಳೇನಾದರೂ ಬೇಕಂದ್ರೂ ಕೂಡ ನಾವು ಸಹಾಯ ಮಾಡೋದ್ರಲ್ಲಿ ಹಿಂಜರಿಯೋದಿಲ್ಲ ಅನ್ನೋದನ್ನು ನಾನು ಈ ವೇದಿಕೆ ಮುಖಾಂತರ ಹೇಳ್ತೀನಿ. ನಿಮ್ಮ ಒಂದು ವ್ಯವಸಾಯ, ನಿಮ್ಮ ಆರ್ಥಿಕ, ಸಾಮಾಜಿಕ ಪ್ರತಿಯೊಂದರಲ್ಲೂ ಕೂಡ ನೀವು ಅದರಿಂದ ಉದ್ಧಾರ ಆಗುವ ರೀತಿಯಲ್ಲಿ ನೀವೇನಾದರೂ ವ್ಯವಸಾಯವನ್ನು ಕೈಗೆತ್ತಿಕೊಂಡಿದ್ದೇ ಆದರೆ ಅದಕ್ಕೆ ಸದಾ ನಾವು ಸಪೋರ್ಟ್ ಇರ್ತೀವಿ, ನಿಮ್ಮ ಜೊತೆ ಇರ್ತೀವಿ, ನಿಮಗೆಲ್ಲ ರೀತಿಯಲ್ಲಿ ನಾವು ಸಪೋರ್ಟ್ ಮಾಡ್ತೀವಿ. ಬರೀ ಏನೋ ಒಂದು ಚೆಲ್ಲಬೇಕಲ್ಲ, ಬಿಟ್ಬಿಡ್ಬೇಕಲ್ಲ ಅನ್ನೋದನ್ನು ಬಿಟ್ಟು ಕೃಷಿಯನ್ನೇ ನಂಬಿಕೊಂಡು ಅದನ್ನೇ ಆಧಾರವಾಗಿ ಇಟ್ಕೊಂಡು ಇವತ್ತೇನು ಕೆಲಸ ಮಾಡ್ತಾರೋ ಅವ್ರಿಗೆಲ್ಲ ನಾವು ಸಪೋರ್ಟ್ ಮಾಡ್ತೀವಿ. ಯಾಕಂತಂದರೆ ಕೃಷಿಯೇ ಈ ದೇಶದ ಬೆನ್ನೆಲುಬು. ನೀವಿಲ್ಲ, ನೀವು ದುಡ್ದಿಲ್ಲ, ನೀವು ಬೆಳೆದಿಲ್ಲ ಅಂತಂದರೆ ನಾವೇನು ತಿನ್ನಕ್ಕಾಗೋದಿಲ್ಲ. ಇವತ್ತೇನಾಗ್ತಿದೆ ಅಂದರೆ, ಇನ್ನೊಂದು ಎಕ್ಸಾಂಪಲ್ ಹೇಳ್ಬಿಟ್ಟು ಮುಗಿಸ್ಬಿಡ್ತೀನಿ. ಏನಂತಂದರೆ ಪ್ರತಿಯೊಬ್ಬರು ಜಮೀನು ತಗೊಳ್ತಾ ಇದ್ದಾರೆ, ಲೇಔಟ್ಗಳು ಮಾಡ್ತಿದ್ದಾರೆ, ಕಾರ್ಗಳು ತಗೊಳ್ತಿದ್ದಾರೆ, ಒಳ್ಳೆ ಒಳ್ಳೆ ಕಾರ್ಸ್ ತಗೊಂಡು ತಿರುಗಾಡ್ತಾ ಇದ್ದಾರೆ, ಒಳ್ಳೆ ಒಳ್ಳೆ ಬಿಲ್ಡಿಂಗ್ಸ್ ಎಬ್ಸಿದ್ದಾರೆ, ಬಾಡಿಗೆಗಳು ಕೊಡ್ತಿದ್ದಾರೆ. ಪ್ರತಿಯೊಂದು ನೀಡ್ಸ್ ಬಗ್ಗೆ ಯಾರು ಯೋಚನೆ ಮಾಡ್ತಿಲ್ಲ, ವಾಂಟ್ಸ್ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ಎಲ್ಲ ಬೇರೆ ಬೇರೆ ರೀತಿಯಲ್ಲಿ ಯೋಚನೆ ಮಾಡ್ತಿದ್ದಾರೆ ಹೊರತು ಕೃಷಿಗೆ ಯಾರು ಇಂಟ್ರೆಸ್ಟೇ ತೋರಿಸ್ತಿಲ್ಲ. ಅದಕ್ಕೆ ಮಳೆ ಹಿಂದೆ ಹೋಗಿದೆ ಅಂತ ಅನಿಸುತ್ತೆ ಸರ್. ಸೊ ಹಾಗಾಗಿ ನಾವು ನಮಗೆ ಬಿಲ್ಡಿಂಗು ಇರೋದಿಲ್ಲ, ಕಾರು ಇರೋದಿಲ್ಲ, ಗೋಲ್ಡ್ ಮೇಲೆ ನೀವು ಎಷ್ಟೇ ಕೋಟಿಗಟ್ಟಲೆ ಹಾಕಿದ್ರು ಕೂಡ ಯಾವುದು ಉಪಯೋಗ ಬರೋದಿಲ್ಲ. ಕೊನೆಗೆ ನಮ್ಗೆ ಅನ್ನ ಇರಲೇಬೇಕು. ಇವತ್ತು ಮಲಗಿ ನಾಳೆ ಹೇಳ್ಬೇಕಂತಂದ್ರೆ ನಮ್ಗೆ ಅನ್ನ ಇರಲೇಬೇಕು. ಇವತ್ತು ಕಾರ್ ಇಲ್ಲ ಅಂದ್ರೂ ನಡೆಯುತ್ತೆ, ಬಿಲ್ಡಿಂಗ್ ಇಲ್ಲ ಅಂದ್ರೂ ನಡೆಯುತ್ತೆ, ಮತ್ತು ಇನ್ಯಾವುದೋ ಲೇಔಟ್ ಇಲ್ಲ ಅಂದ್ರೂ ನಡೆಯುತ್ತೆ, ಗೋಲ್ಡ್ ಇಲ್ಲ ಅಂದ್ರೂ ನಡೆಯುತ್ತೆ ಸರ್. ಸೊ ಊಟ ಇಲ್ಲ ಅಂತಂದ್ರೆ ಇರೋದಿಲ್ಲ. ಅದಕ್ಕೋಸ್ಕರ ಪ್ರತಿಯೊಬ್ಬರೂ ಕೂಡ ಇರೋ ಜಮೀನಲ್ಲಿ ಬೆಳೆಯನ್ನು ಬೆಳೆಯುವಂಥ ಒಂದು ಮನೋಭಾವ ಇಟ್ಕೋಬೇಕಾಗ್ತದೆ. ಯಾವುದನ್ನು ಲ್ಯಾಂಡನ್ನು ವೇಸ್ಟ್ ಮಾಡಬಾರ್ದು, ಕಾಲಕ್ಕೆ ತಕ್ಕಂತೆ ಬಿತ್ತನೆಯನ್ನು ಹಾಕಬೇಕಾಗುತ್ತೆ. ಈಗ ನಾವೇನಂತೀವಿ ಅಂತಂದರೆ, ಒಳ್ಳೆ ಟೈಮ್ ಬಂದಾಗ ಒಳ್ಳೆ ಬಿತ್ತನೆ ಹಾಕಿದ್ರೆ ಒಳ್ಳೆ ಪ್ರತಿಫಲ, ಒಳ್ಳೆ ಫಲ ಕೂಡ ನಮಗೆ ಸಿಗುತ್ತೆ. ಅದನ್ನೆಲ್ಲ ನಾವು ಹೇಳ್ಕೊಡ್ಬೇಕಾಗಿಲ್ಲ. ತಾತ ಮುತ್ತಾತ ಹಳೆ ಅನಾದಿ ಕಾಲದಿಂದ ಕೂಡ ನೀವೆಲ್ಲ ಕಲ್ತ್ಕೊಂಡು ಬಂದಿದ್ದೀರ. ಇವತ್ತೆಲ್ಲ ಯಾವ ಮಳೆಗೆ, ಯಾವ ನಕ್ಷತ್ರಕ್ಕೆ, ಯಾವ ತಿಂಗಳಲ್ಲಿ ಯಾವ ಬೆಳೆ ಆಗಬೇಕು ಅಂತ ಹೇಳ್ಬಿಟ್ಟು ನೀವು ಕಲ್ತಿಲ್ಲ, ನಿಮ್ಮ ತಾತ ಮುತ್ತಾತ ಹಳವರಿಂದ ಅದು ಬಂದಿರುವಂಥದ್ದು. ಸೊ ಹಾಗಾಗಿ ಅದು ಹಂಗೆ ಮುಂದೆ ಹೋಗ್ಬೇಕಂತಂದ್ರೆ ಅದು ರೊಟೇಷನ್ ಆಗ್ತಾ ಇರಬೇಕು, ಕೃಷಿ ಹಂಗೆ ಕಂಟಿನ್ಯೂ ಆಗಬೇಕು. ಅದು ಕಂಟಿನ್ಯೂ ಆದರೆ ಎಲ್ಲ ನಾವೇನು ಹೆಚ್ಚಾಗಿ ಬೆಳೆದಾಗ ಪ್ರತಿಯೊಂದು ಕಡಿಮೆ ಆಗುತ್ತೆ. ಯಾವಾಗ ನಾವು ಕಡಿಮೆ ಬೆಳೆದಾಗ ಪ್ರತಿಯೊಂದು ವಸ್ತುವಿನ ಬೆಲೆ ಕೂಡ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ನೀವು ಏನು ಕೃಷಿಯಲ್ಲಿ ಇನ್ವಾಲ್ವ್ಮೆಂಟ್ ಆಗಿದ್ರೆ ದಯವಿಟ್ಟು ಅದು ಇನ್ವಾಲ್ವ್ಮೆಂಟ್ ಆಗಿ ಶ್ರದ್ಧೆಯಿಂದ, ಭಕ್ತಿಯಿಂದ ನೀವು ಅದನ್ನು ಮಾಡಿದಾಗ ಅದು ಕೂಡ ನಿಮಗೆ ಮತ್ತೆ ವಾಪಸ್ಸು ಅದೇ ಶ್ರದ್ಧೆಯಿಂದ, ಅದೇ ಭಕ್ತಿಯಿಂದ ನಿಮ್ಮ ಕೈ ತುಂಬುತ್ತೆ, ಬೆಳೆ ಕೈ ತುಂಬುತ್ತೆ ಅಂತ ಹೇಳೋದಕ್ಕೆ ನಾನು ಇಷ್ಟೆಲ್ಲ ಪ್ರಯತ್ನ ಪಟ್ಟೆ. ಸೊ ಹಾಗಾಗಿ ಏನು ಇವತ್ತೆಲ್ಲ ತಿಮ್ರಾವತ್ನಹಳ್ಳಿಯಲ್ಲಿ ಈ ಒಂದು ಉರುಳಿಯನ್ನು, ಹಿಂಗಾರು ಮಳೆಗೆ ಚೆಲ್ಲಬೇಕಾಗಿರುವಂಥ ಉರುಳಿಯನ್ನು ಕೊಡಲಿಕ್ಕೆ ನಮ್ಮ ಒಂದು ಸಂಸ್ಥೆಗೆ, ನಮ್ಮ ಒಂದು ಸ್ವಯಂ ಸೇವಕರಿಗೆ ಎಲ್ಲರಿಗೂ ಕೂಡ ನೀವೆಲ್ಲ ಕೂಡ ಅವಕಾಶ ಕೊಟ್ಟಿದ್ದೀರಿ. ನಿಮ್ಮ ಸೇವೆ ಮಾಡೋದನ್ನು ನಮಗೆ ಅವಕಾಶ ಕೊಟ್ಟಿದ್ದಕ್ಕೆ ನಾವು ಧನ್ಯರಾಗಿದ್ದೀವಿ ಅಂತ ಹೇಳ್ತಾ ಈ ಎರಡು ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಜೈ ಹಿಂದ್, ಜೈ ಕರ್ನಾಟಕ, ಜೈ ರೈತ. ಜೈ ಜವಾನ್, ಜೈ.